ಓಂ ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ, ವಂದೇ ಗುರುಪರಂಪರಾಂ. ದಯಾಕರಂ ದಯಾಕಾರಂ ದಾಂತಂ ಧರ್ಮಪ್ರವರ್ತಕಂ ಪ್ರಣಮಾಮಿ ದಯಾನಂದಂ ಮದಾಚಾರ್ಯವರಂ ಪರಂ. ಶ್ರೀದಯಾನಂದಚರಣೌ ಮನಸಾ ಸ್ಮರಾಮಿ, ಶ್ರೀಚಿದ್ರೂಪಾನಂದಚರಣೌ ಶಿರಸಾ ನಮಾಮಿ, ಪುನರ್ ಪುನರ್ನಮಾಮಿ. ಗುರು ಪರಂಪರೆಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಪ್ರಾತಃ ಕಾಲದ ಶುಭೋದಯಗಳು. ಓಂ ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂಕರ ವಾವಹೈ ತೇಜಸ್ವಿನಾ ವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಗುರು ಪರಂಪರೆಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಪ್ರಾತಃ ಕಾಲದ ಶುಭೋದಯಗಳು. ಲಕ್ಷ್ಮೀಧರ ಕವಿಗಳು ಬರೆದಂತಹ Advaitha Makaranda ದ ಮೊದಲನೆಯ ಮಂಗಳ ಶ್ಲೋಕವನ್ನು ಓದಿ.
ಕಟಾಕ್ಷ ಕಿರಣಾಚಾಂತ ನಮನ್ಮೋಹಾಬ್ಧಯೇ ನಮಃ. ಅನಂತಾನಂದ ಕೃಷ್ಣಾಯ ಜಗನ್ಮಂಗಳಮೂರ್ತಯೇ.
ನಿನ್ನೆಯ ದಿನ ನಾವು ಆರನೆಯ ಶ್ಲೋಕವನ್ನು ಅಭ್ಯಾಸ ಮಾಡಿದ್ವಿ. ಈ ದಿನ ಏಳನೆಯ ಶ್ಲೋಕವನ್ನು ಅಭ್ಯಾಸ ಮಾಡೋಣಂತೆ. ನ ಹಿ ಭಾವಾದೃತೇ ಸತ್ವಂ ನರ್ತೆ ಭಾನಂ ಚಿತೋಚಿತಃ ಚಿತ್ಸಂಬಂಧೋಪಿ ನಾಧ್ಯಾಸಾತ್ ಋತೆ ತೇನಾಹ ಮದ್ವಯಃ. ಯಾರಾದರೂ ಹೇಳ್ತೀರಾ ಇದನ್ನ?
न हि भावादृते सत्त्वं नर्ते भानं चितोचितः। चित्सम्बन्धोऽपि नाध्यासात् धृते तेनाहमद्वयः।
ಓಕೆ. ನಮ್ಮ ಇದು ಪದವಿಭಾಗ ಮಾಡಿಕೊಂಡಿದ್ದಾದರೆ ನಾ ಹಿ ಭಾವಾತ್ ಋತೆ ಸತ್ವಂ ನ ಋತೆ ಭಾನಂ ಚಿತಃ ಅಚಿತಃ. ಇನ್ನು ಮೂರನೇ ಪಾದವನ್ನು ನಾವು ನೋಡಿದ್ದಾದರೆ ಚಿತ್ತ ಸಂಬಂಧ ಅಪಿ ನ ಅಧ್ಯಾಸಾತ್ ಋತೆ ತೇನ ಅಹಂ ಅದ್ವಯಃ. ಒಂದೊಂದು ಪಾದದ ನಾವು ಅನ್ವಯ ಸಮೇತ ಈ ಶ್ಲೋಕವನ್ನು ವಿಚಾರ ಮಾಡೋಣಂತೆ. ಭಾವಾತ್ ಸತ್ವಂ ಋತೆ ನ. ಒಂದು ವಸ್ತುವಿನ ಅನುಭವವು ಇರುವಿಕೆಯ ಪ್ರಕಾಶವಿಲ್ಲದೆ ಬರಲಾರದ್ದು ಎಂದು ಕವಿಗಳು ಹೇಳ್ತಾ ಇದ್ದಾರೆ. ಹಿಂದೆ ಇದೇ ವಿಚಾರವನ್ನು ಅವರು ಸ್ಪಷ್ಟಪಡಿಸಿದರು. ಈ ಜಡರೂಪವಾದಂತಹ ಈ ಜಗತ್ತು ಬೆಳಗಬೇಕಾದ್ರೆ ಆ ಒಂದು ಆತ್ಮ ಚೈತನ್ಯದ ಸಾನ್ನಿಧ್ಯವಿಲ್ಲದೆ ತಿಳಿಯೋದಕ್ಕೆ ಸಾಧ್ಯ ಇಲ್ಲ, ಬೆಳಗೋದಿಲ್ಲ. ಆದ್ರಿಂದ ಆ ಪ್ರಕಾಶ ಸ್ವರೂಪನಾದಂತಹ ಆ ಸರ್ವವ್ಯಾಪಿಯಾದಂತಹ ಆ ಚೈತನ್ಯ ಸ್ವರೂಪದಿಂದಲೇ ಈ ಜಗತ್ತ ಬೆಳಗೋದಿಕ್ಕೆ ಸಾಧ್ಯ ಎನ್ನುವುದು ಹಿಂದಿನ ಶ್ಲೋಕದಲ್ಲಿ ಸ್ಪಷ್ಟಪಡಿಸಿದರೆ, ಕವಿಗಳಾದಂಥ ಲಕ್ಷ್ಮೀಧರ ಕವಿಗಳು ಅದೇ ವಿಷಯವನ್ನ ಮತ್ತೊಂದು ರೀತಿಯಲ್ಲಿ ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಭಾವಾತ್ ಸತ್ವ ಮೃತೇನ, ಭಾವಾತ್ ಅನುಭವಗಳು, ಒಂದು ವಸ್ತಿನ ಅನುಭವ. ಈ ಜಗತ್ತಿನಲ್ಲಿ ನಾವು ನೋಡುವಂತಹ ಅನೇಕ ವ್ಯಕ್ತಿಗಳು, ವಿಷಯಗಳು ಎಲ್ಲವೂ ನಮಗೆ ಅನುಭವ ಅವುಗಳ ಅನುಭವ ನಮಗೆ ಬರಬೇಕಾದ್ರೆ ಆತ್ಮೀಯರೇ, ಆ ನನ್ನ ಚೈತನ್ಯವಿಲ್ಲದೆ, ಆ ನನ್ನ ಇರುವಿಕೆ ಇಲ್ಲದೆ ಜಗತ್ತಿನ ವಸ್ತುಗಳ ಅನುಭವ ನಮಗೆ ಸಾಧ್ಯವಿಲ್ಲ. ನೋಡಿ, ಉದಾಹರಣೆಗೊಂದು ಮಡಿಕೆಯನ್ನು ನಾವು ಅಂತ ಹೇಳಿದ ತಕ್ಷಣ ಆ ವಸ್ತುವಿನ ನಾಮ ರೂಪವು ನಮ್ಮ ಅನುಭವಕ್ಕೆ ಬಂದ್ಬಿಡುತ್ತೆ. ಆ ಮಡಿಕೆ ಜಡ, ಅದಕ್ಕೆ ನಾನು ಮಡಿಕೆ ಎನ್ನುವುದು ಗೊತ್ತಿಲ್ಲ ಅಲ್ವಾ? ಅಂತಹ ಜಗತ್ತಿನ ಎಲ್ಲ ವಸ್ತುಗಳು ಕೂಡ ತನ್ನನ್ನು ತಾನೇ ಪ್ರಕಾಶಗೊಳಿಸಲು ಸಾಧ್ಯವಿಲ್ಲ ಆತ್ಮೀಯರೇ. ಅವೆಲ್ಲವೂ ಜಡ ವಸ್ತುಗಳು. ನಮಗೆ ಕಾಣುತ್ತಿರುವಂಥ ಜಗತ್ತಿನ ಎಲ್ಲ ವಸ್ತುಗಳು ಕೂಡ ಅದು ಈ ನನ್ನ ಇರುವಿಕೆಯ ಯಾವ ಆತ್ಮತತ್ವದ ಇರುವಿಕೆ ಇದ್ದ ಕಾರಣದಿಂದಲೇ ಆ ವಸ್ತುಗಳು ಪ್ರಕಾಶಗೊಳ್ತಾ ಇದೆ. ಆ ವಸ್ತುಗಳನ್ನು ನಾವು ತಿಳಿಯೋದಿಕ್ಕೆ ಸಾಧ್ಯ ಆಗ್ತಿದೆ, ಆ ವಸ್ತುಗಳ ಅನುಭವವನ್ನು ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಿದೆ ಅಂತ ಅನ್ನುವುದನ್ನು ಮತ್ತೆ ಪ್ರಸ್ತುತಪಡಿಸ್ತಾ ಇದ್ದಾರೆ ಕವಿಗಳು. ಅದೇ ವಿಷಯವನ್ನ ಮುಂದಿನ ಪಾದದಲ್ಲಿ ಹೇಳ್ತಾ ಇದ್ದಾರೆ. ಚಿತಃ ಬಾನಂ ಹಿ ಅಚಿತಃ ನಾರುತೆ. ಚಿತ್ ಸ್ವರೂಪವಿಲ್ಲದೆ ನಿಶ್ಚಯವಾಗಿಯೂ ಜಡವಸ್ತುವಾದಂಥ ಜಗತ್ತಿನ ಅನುಭವ ಸಾಧ್ಯವಿಲ್ಲ. ಜಗತ್ತೆಲ್ಲವೂ ತುಂಬಿರುವಂತಹ ಆ ಜಡವಸ್ತುಗಳ ಅರಿಯುವಿಕೆ ಅಥವಾ ಜಡವಸ್ತುಗಳು ಪ್ರಕಾಶವಾಗೋದಿಕ್ಕೆ ಕಾರಣ ಆ ನನ್ನಲ್ಲಿರುವಂಥ ಚೈತನ್ಯ. ಯಾಕೆಂದರೆ ನಾನೇ ಚಿತ್ ಸ್ವರೂಪನಿದ್ದೀನಿ. ಯಾವ ಇರುವಿಕೆಯಿಂದ ಜಗತ್ತಿನ ವಸ್ತುಗಳ ಅನುಭವವನ್ನು ನಾನು ಪಡ್ತಾ ಇದ್ದೀನೋ ಆ ಇರುವಿಕೆಯೇ ಚಿತ್ ಸ್ವರೂಪವಾಗಿದೆ. ಆತ್ಮೀಯರೇ, ಆ ಚಿತ್ ಸ್ವರೂಪದಿಂದಲೇ ಜಡವಾದ ಜಗತ್ತಿನ ವಸ್ತುಗಳು ಬೆಳಗ್ತಾ ಇದೆ, ಪ್ರಕಾಶಿಸ್ತಾ ಇದೆ ಎನ್ನುವುದನ್ನು ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ನೋಡಿ, ಏನಿದು ಚೇತನವಾದುದರಿಂದ ಅಚೇತನವಾದಂತಹ ವಸ್ತುಗಳೆಲ್ಲವೂ ಬೆಳಗ್ತಾ ಇದೆಯಲ್ವಾ? ಯಾಕೆಂದರೆ ಆ ಜಡವಾದ ವಸ್ತುಗಳಿಗೆ ತನ್ನದೇ ಆದಂತಹ ಅಸ್ತಿತ್ವ ಇಲ್ಲ. ಅದು ಮತ್ತೊಂದನ್ನು ಅವಲಂಬಿಸಿಯೇ ಬೆಳಗ್ತಾ ಇದೆ. ಯಾವುದಕ್ಕೆ ಸ್ವತಃ ಅಸ್ತಿತ್ವವಿಲ್ಲವೋ ಅದು ತನ್ನನ್ನು ತಾನು ಪ್ರಕಟಗೊಳಿಸಲು ಸಾಧ್ಯವಿಲ್ಲ ಆತ್ಮೀಯರೇ. ಯಾಕೆಂದರೆ ಆ ಒಂದು ಚೈತನ್ಯದ ಸಾನ್ನಿಧ್ಯದಿಂದ ಅದು ಬೆಳಗ್ತಾ ಇದೆ.
ಅದಕ್ಕೆ ಈ ಚಿತ್ ಮತ್ತೆ ಅಚಿತ್ ಅಂತ ಹೇಳ್ತಾ ಚಿತ್ ಸ್ವರೂಪವಾದ ಆತ್ಮ ಚೈತನ್ಯವು ಅಚಿತಃ ಜಡ ವಸ್ತುಗಳು ತಿಳಿಯೋದಿಕ್ಕೆ ಸಾಧ್ಯವೇ ಹೊರತು ಜಡವಸ್ತುಗಳಿಗೆ ತನ್ನದೇ ಆದಂತಹ ಅಸ್ತಿತ್ವವಿಲ್ಲ. ನೋಡಿ, ಈ ಜಗತ್ತಿನಲ್ಲಿ ತುಂಬಿರದೆ ಆ ವಸ್ತುಗಳು. ಜಗತ್ತು ನಾವು ಆಕರ್ಷಿಸುವುದೇ ಆ ವಸ್ತುಗಳಿಂದ. ಉದಾಹರಣೆಗೆ ನಾವೆಲ್ಲರೂ ಕೂಡ ಹೈದರಾಬಾದಿನಲ್ಲಿರುವಂಥ ರಾಮೋಜಿ ಫಿಲಂ ಸಿಟಿಯನ್ನು ನೋಡಿದ್ದೀವಲ್ಲ, ತುಂಬ ಚೆನ್ನಾಗಿ ಅನ್ಸುತ್ತೆ ಅದು ನೋಡ್ತಾ ಇದ್ರೆ. ನಾವು ಹೇಗೆ ಸಿನಿಮಾದಲ್ಲಿರೋದೆಲ್ಲವೂ ಕೂಡ ಅದೇ ಸತ್ಯ ಅಂತ ಹೇಳಿ ಆ ಒಂದು ವಿಚಾರವನ್ನು ಅದರಲ್ಲಿ ತಲ್ಲೀನ ಆಗ್ಬಿಟ್ಟಿರ್ತೀವಿ ನಾವು. ಆದರೆ ಅವುಗಳೆಲ್ಲವೂ ಹೇಗೆ ತಯಾರಾಯಿತು ಅಂತ ನಾವು ವಿಚಾರ ಮಾಡಿದರೆ, ಅದಕ್ಕಾಗಿಯೇ ಆ ಶೂಟಿಂಗ್ಗಾಗಿಯೇ ಆ ಒಂದು ರಾಮೋಜಿ ಫಿಲಂ ಸಿಟಿ ಇದೆ. ಅದರಲ್ಲಿ ಜೈಲು ಇರುತ್ತೆ. ಅದರಲ್ಲಿ ಜೈಲಿನಲ್ಲಿ ಎಲ್ಲ ಮೊದಲೇ ಅನೇಕ ವ್ಯಕ್ತಿಗಳು ಅಲ್ಲಿ ಚಿತ್ರಿತವಾಗಿ ನಿಲ್ಲಿಸ್ಬಿಟ್ಟಿರ್ತಾರೆ, ಗೊಂಬೆಗಳಾಗಿ ನಿಲ್ಲಿಸ್ಬಿಟ್ಟಿರ್ತಾರೆ. ಆ ಒಂದೇ ಒಂದೆರಡು ಖಾಲಿ ಬಿಟ್ಟಂಗಿರುತ್ತೆ ಅಲ್ಲಿ. ಆ ಒಂದು ಕತೆಗೆ ಅನುಸಾರವಾಗಿ ಆ ವ್ಯಕ್ತಿಗಳನ್ನು ಅಲ್ಲಿ ಬಿಡ್ತಾರೆ. ಮೊದಲೇ ಆ ಸಿನಿಮಾನೇ ನಾವು ನೋಡುತ್ತಿರುವಂತಹ ಟಿವಿಯಲ್ಲಾಗಲಿ ಅದೇ ಸತ್ಯವಲ್ಲ, ಅದೆಲ್ಲವನ್ನು ಸೃಷ್ಟಿ ಮಾಡಿತ್ತು. ಅದೇ ರೀತಿ ಆ ಒಂದು ಇದು ಕೂಡ, ಆ ಪೊಲೀಸ್ ಸ್ಟೇಷನ್ ಆಗಲಿ ಎಲ್ಲರೂ ಕೂಡ ಮೊದಲೇ ಅದರಲ್ಲಿ ಅನೇಕ ಜನಗಳನ್ನು ಅವರು ಗೊಂಬೆಗಳನ್ನಾಗಿ ನಿಲ್ಲಿಸ್ಬಿಟ್ಟಿರ್ತಾರೆ. ನಮ್ಗೆ ಅದು ಸತ್ಯವಾಗಿ ಕಾಣ್ತಾ ಇರುತ್ತೆ. ಇನ್ನೂ ಚೆನ್ನ ಆ ಒಂದು ಬಂಗಲೆ ಆಗಲಿ, ಒಂದು ಹಾಸ್ಪಿಟ್ಲ್ ಆಗಲಿ, ಎಲ್ಲವೂ ಕೂಡ ಅವರಿಗೆ ಬೇಕಾದಂಥ ಭಾಗಕ್ಕೆ ಅವರು ಪೇಂಟ್ ಮಾಡಿಕೊಂಡು ಅದು ಹೊಸದಾಗಿ ಕಾಣುವಂತೆ, ಮತ್ತು ಆ ಜನಗಳು ಓಡಾಡ್ತಿರೋ ಹಾಗೆ ಎಲ್ಲವೂ ಆ ಒಂದು ಗೊಂಬೆಗಳ ರೀತಿಯಲ್ಲಿ ಅದರಲ್ಲಿ ಸೃಷ್ಟಿ ಮಾಡಿ ನಿಲ್ಲಿಸ್ಬಿಟ್ಟಿರ್ತಾರೆ. ಏನಿದ್ರು ಶೂಟಿಂಗಿಗೆ ಹೋಗಿ ಆ ಒಂದು ಕತೆಗೆ ಅನುಸಾರವಾಗಿ ಅವರು ತಗೊಂತಾರೆ. ಮೊದಲೇ ಜಡವಾದ ಜಗತ್ತು, ಅದಕ್ಕೆ ಇನ್ನೂ ಜಡವಾಗಿ ಈ ಒಂದು ಟಿವಿಗಳಲ್ಲಿ ಸಿನಿಮಾಗಳಲ್ಲಿ ಚಿತ್ರಿಸ್ತಾರೆ. ಆದರೆ ಅದೆಲ್ಲವೂ ನಾವು ಸತ್ಯ ಅಂತ ಅನ್ಕೊಂತೀವಿ ಆತ್ಮೀಯರೇ. ಆದರೆ ಜಡದಿಂದ ಜಡ ಅದು ತನ್ನನ್ನು ತಾನು ನಿರೂಪಿಸೋದಕ್ಕೆ ಸಾಧ್ಯವಿಲ್ಲ ಆತ್ಮೀಯರೇ. ಆ ಜಡ ವಸ್ತುಗಳನ್ನು ನಾವು ಅನುಭವಿಸಬೇಕಾದ್ರೆ ಆ ನನ್ನ ಚೈತನ್ಯದಿಂದ ಮಾತ್ರ ಸಾಧ್ಯ. ಅಂತಹ ಆತ್ಮ ಚೈತನ್ಯ ಅಥವಾ ಅಚೈತನ್ಯವಾದಂತಹ ಈ ಜಗತ್ತಿಗೆ, ಜಡ ಚೇತನಕ್ಕೆ ಏನಾದರೂ ಸಂಬಂಧ ಇದೆಯಾ ಅಂತ ನಮಗೆ ಆ ವಿಚಾರವನ್ನು ಮುಂದಿನ ಸಾಲಿನಲ್ಲಿ ಲಕ್ಷ್ಮೀಧರ ಕವಿಗಳು ಸ್ಪಷ್ಟಪಡಿಸ್ತಾ ಇದ್ದಾರೆ. ಚಿತ್ತ ಸಂಬಂಧ ಅಪಿ ನಾ ಅಧ್ಯಾಸಾತ್ ಋತೆ. ಅಧ್ಯಾಸಕ್ಕಿಂತ ಬೇರೆಯಾಗಿ ನನಗೂ ಜಗತ್ತಿಗೂ ಯಾವ ಸಂಬಂಧವೂ ಇರಲಾರದು. ಆದರೆ ನಾನು ಜಗತ್ತೇ ಸತ್ಯ, ಜಗತ್ತಿನಲ್ಲಿ ಕಾಣುತ್ತಿರುವಂಥ ವಸ್ತುಗಳೇ ಸತ್ಯ, ಆ ವಸ್ತುಗಳೇ ನನಗೆ ಸುಖವನ್ನ ಕೊಡ್ತಿರೋದು. ಜಗತ್ತಿಲ್ಲದ ನಾನು ಸುಖವಾಗಿ ಇರಲಾರೆ ಅಂತ ನಾನು ಇಲ್ಲಿಯ ತನಕ ತಿಳ್ಕೊಂಡಿದ್ದೆ. ಆದರೆ ಯಾವಾಗ ನಾವು ಈ ಸತ್ಸಂಗಕ್ಕೆ ನಾವು ಬರ್ತೀವೋ ಆವಾಗ ನಮಗೆ ಸತ್ಯದ ಅರಿವು ಮೂಡುತ್ತೆ. ಯಾಕೆಂದರೆ ಈ ಒಂದು ಜಗತ್ತು ಹೇಗೆ ಆ ಚೈತನ್ಯನಾದಂತಹ ಆ ನನ್ನ ಸ್ವರೂಪಕ್ಕೆ ಸಂಬಂಧವನ್ನು ಉಂಟು ಮಾಡಲು ಸಾಧ್ಯ? ಒಂದು ನಮಗೆ ಕಾಣುತ್ತಿರುವಂತಹ ಇವಾಗ ನಮಗೆ ಮೊಬೈಲ್ ಇಲ್ಲ ಅಂದರೆ ಈ ಒಂದು ಟ್ಯಾಬ್ ಆಗಲಿ ಲ್ಯಾಪ್ಟಾಪ್ ಆಗಲಿ ಒಬ್ಬೊಬ್ಬರು ಒಂದೊಂದು ಉಪಯೋಗಿಸ್ತಾರೆ. ಅವಿಲ್ಲ ಅಂದರೆ ಖಂಡಿತ ನಮಗೆ ಮಾರ್ನಿಂಗ್ ಕ್ಲಾಸ್ ಆಗೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆದರೆ ಅವುಗಳು ನನ್ನನ್ನು ಪ್ರೇರೇಪಿಸೋದಿಲ್ಲ. ಆ ನನ್ನ ಮಾತುಗಳಿಂದ ನಾನು ಎಚ್ಚರವಾಗಿ ಕೇಳುತ್ತಿರುವುದರಿಂದ ಆ ವಿಷಯಗಳು ನನಗೆ ಅರ್ಥವಾಗ್ತಾ ಇದೆ, ತಿಳಿತಾ ಇದೆ. ಅಲ್ಲಿ ಆ ನನ್ನ ಎಚ್ಚರಿಕೆ ಇದ್ದರೆ ಆ ಚಿತ್ ಸ್ವರೂಪವೇ ಅರಿವು ಎಚ್ಚರ. ಆ ಎಚ್ಚರ ಇದ್ದರೆ ಮಾತ್ರ ನಾನು ಕೇಳುವುದಕ್ಕೂ ಅರ್ಥ ಮಾಡ್ಕೊಳ್ಳೋದಿಕ್ಕೂ, ಕೆಲವರು ಅರ್ಥ ಮಾಡಿಕೊಂಡು ಬರ್ಕೊಳ್ಳೋದಿಕ್ಕೂ, ಕೆಲವರು ಅರ್ಥ ಮಾಡ್ಕೊಂಡು ಹೇಳೋದಕ್ಕೂ ಕಾರಣ ಆತ್ಮೀಯರೇ, ನನ್ನ ಇಂದ್ರಿಯಗಳಿಗೂ ಅತೀತವಾದಂತಹ ಅವದೆಲ್ಲದಕ್ಕೂ ಸಾಕ್ಷಿಯಾದಂತಹ ಆ ನನ್ನ ಚೈತನ್ಯಕ್ಕೆ ಈ ಒಂದು ಇಂದ್ರಿಯಗಳೂ ಕೂಡ ಸಂಬಂಧ ಇಲ್ಲ ಅಂದಮೇಲೆ ಜಡವಾದ ಈ ಪ್ರಪಂಚ ಹೇಗೆ ಸಂಬಂಧ ಉಂಟು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆತ್ಮೀಯರೇ, ಇಲ್ಲಿ ಕವಿಗಳು ಹೇಳ್ತಾ ಇದ್ದಾರೆ, ಕೊನೆಯ ಪಕ್ಷ ಅಧ್ಯಾಸ ಅಂದರೆ ಒಂದು ವಸ್ತುವಿದೆ, ಆದರೆ ಇರುವುದು ವಸ್ತುವೇ ಬೇರೆ, ನಾನು ತಿಳಿಯುವುದು ಬೇರೆ. ಇಲ್ಲದೇ ಇರುವುದನ್ನು ಇದೆ ಎಂದು ಒಪ್ಪಿಕೊಳ್ಳುವುದು ಅಧ್ಯಾಸ. ಆ ಥರ ಇಲ್ಲಿ ಜಡವಾದ ವಸ್ತುವಿನಿಂದ ತುಂಬಿದಂಥ ಈ ಜಗತ್ತು ಮಿಥ್ಯ, ಇಲ್ಲವೇ ಇಲ್ಲ. ಅಂತಹ ಜಗತ್ತು ಸತ್ಯ ಅಂತ ನಾನು ತಿಳ್ಕೊಂಡಿರುವುದು ಅದು ಅಧ್ಯಾಸ. ತಪ್ಪು ತಿಳುವಳಿಕೆಯಿಂದ ಸತ್ಯವಲ್ಲದ ಮಿಥ್ಯವಾದಂಥ ಆ ಜಗತ್ತನ್ನು ನಾನು ಒಪ್ಪಿಕೊಂಡಿದ್ದೀನಲ್ಲ, ಅದನ್ನ ಇಲ್ಲಿ ಕವಿಗಳು ಅಧ್ಯಾಸ ಅಂತ ಹೇಳ್ತಿದ್ದಾರೆ. ಈ ಅಧ್ಯಾಸದಿಂದ ನಾನು ಈ ಸಂಬಂಧವನ್ನು ನಾನು ಇದೆ ಅಂತ ತಿಳ್ಕೊಂಡಿದ್ದೆ, ಆದರೆ ನನಗೆ ಇಲ್ಲಿ ವಿಚಾರ ಮಾಡಿದಾಗ ಸ್ಪಷ್ಟ ಆಗ್ತಾ ಇದೆ, ತಪ್ಪು ತಿಳುವಳಿಕೆಯಿಂದ ಮಾತ್ರ ನಾನು ಜಗತ್ತಿಗೂ ನನಗೂ ಸಂಬಂಧವಿದೆ ಅನ್ಕೊಂಡಿದ್ದೆ, ಆದರೆ ಅದು ಅಜ್ಞಾನವಶಾತ್ ಸಂಬಂಧ ಅಂತ ತಿಳ್ಕೊಂಡೆ ಹೊರತು ನನಗೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ. ಕೆಲವು ತಾರ್ಕಿಕರು ತರ್ಕವನ್ನು ಮಾಡ್ತಾರೆ, ಸಂಯೋಗ ಸಂಬಂಧ ಇದೆ ನನಗೂ ಆ ಚೈತನ್ಯಗೂ ನನ್ನ ಆತ್ಮತತ್ವಕ್ಕೂ, ಮತ್ತೆ ಸಮವಾಯ ಸಂಬಂಧ ಇದೆ ಅಂತ ಹೇಳ್ತಾರೆ ಕೆಲವರು ತರ್ಕ ಮಾಡೋರು. ಅಂದರೆ ಈ ಶರೀರವನ್ನು ನಾನಾ ರೀತಿ ಆ ಬಟ್ಟೆಗಳಿಂದ ನಾವು ಪೋಷಣೆ ಮಾಡ್ಕೊತೀವಿ. ಅದು ಈಗಿನ ಕಾಲದಲ್ಲಂತೂ ಆಹಾ, ಪಾರ್ಟಿಗೊಂಥರ ಡ್ರೆಸ್ ವೇರ್ ಮಾಡ್ತೀವಿ, ರಿಸೆಪ್ಷನ್ಗೊಂಥರ, ನೈಟ್ ಒಂಥರ, ಡೇ ಒಂಥರ, ಈ ಥರ ಸಂಬಂಧಗಳು ಶರೀರಕ್ಕೆ ಇದೆಯೇ ಹೊರತು ಶರೀರವನ್ನು ಮುಚ್ಚೋದಿಕ್ಕೆ ನನಗೆ ಆ ರೀತಿಯಾದಂತಹ ಸಂಯೋಗ ಸಂಬಂಧವೂ ಇಲ್ಲ ನನಗೆ. ಹಿಂದಿನ ಶ್ಲೋಕದಲ್ಲಿ ನಾವು ಅಭ್ಯಾಸ ಮಾಡ್ದಂಗೆ ಅಶರೀರಿಯಾದ ನಾನು, ಅವಿನಾಶಿಯಾದಂಥ ನನಗೆ ನೀವು ಯಾವ ಸಂಬಂಧವನ್ನು ತರ್ತೀರಾ? ಆ ಸಂಬಂಧವು ಇದೆ ಅಂದಿದ್ದೇ ಆದರೆ ಅದು ಅಧ್ಯಾಸವಷ್ಟೇ. ಅದೇ ರೀತಿ ಸಮವಾಯ ಸಂಬಂಧ ಅಂತ ತಾರ್ಕಿಕರು ಅದನ್ನು ತರ್ಕಿಸ್ತಾರೆ. ಆದರೆ ಈ ಶರೀರಕ್ಕೆ ಸಮವಾಯ ಸಂಬಂಧ ಅಂದರೆ ಗುಣ ರೂಪಗಳಿಂದ ಕೂಡಿದಂತಹ ಈ ಶರೀರವು ಮತ್ತೆ ಹೇಗೆ ರೂಪ, ಸಣ್ಣ ಉದ್ದ ದಪ್ಪ ಕುಳ್ಳ ಕಪ್ಪು ಬಿಳುಪು, ಈ ರೀತಿಯಾದಂತಹ ಶರೀರಕ್ಕೆ ಇರುವಂತಹ ಈ ಸಂಬಂಧಗಳನ್ನು ಸಮವಾಯ ಸಂಬಂಧ ಅಂತ ಹೇಳ್ತೇವೆ. ಈ ಸಂಬಂಧಗಳು ಕೂಡ ಈ ನನ್ನ ಆತ್ಮತತ್ವಕ್ಕೆ ಇಲ್ಲ, ಈ ನನ್ನ ಚೈತನ್ಯಕ್ಕೆ ಈ ರೀತಿಯಾದಂಥ ಯಾವ ಸಂಬಂಧವೂ ಇಲ್ಲ. ಇವುಗಳನ್ನು ಬದಲಾಯಿಸದೇ ಇರುವಂತಹ ಈ ಸಮವಾಯ ಸಂಬಂಧವೂ ಕೂಡ ಇಲ್ಲದೇ ಇರುವಂತಹ ಈ ನನ್ನ ಚೈತನ್ಯಕ್ಕೆ, ಆತ್ಮ ಚೈತನ್ಯಕ್ಕೆ ಕೇವಲ ಅಧ್ಯಾಸ ವಶಾತ್ ನಾವು ಅನ್ಯ ಸಂಬಂಧಗಳನ್ನು ನಾವು ಅದಕ್ಕೆ ಆರೋಪ ಮಾಡ್ತಿದ್ದೀವಿ ಹೊರತು ಇಲ್ಲಾಂದರೆ ಯಾವ ಸಂಬಂಧನೂ ಇಲ್ಲ, ತಪ್ಪು ತಿಳುವಳಿಕೆಯಿಂದ. ಅದಕ್ಕೆ ನಾವು ಶಾಸ್ತ್ರದ ಪ್ರಕಾರ ಕ್ಲಾಸಿಕಲ್ ಎಕ್ಸಾಂಪಲ್ ಅಂತಂದರೆ ಇರುವುದು ಹಗ್ಗ, ಅರ್ಧಂಬರ್ಧ ಕತ್ತಲಿದೆ. ಆ ಕತ್ತಲಲ್ಲಿ ನಾನು ಹಗ್ಗವನ್ನು ನೋಡಿ ಅದನ್ನು ನಾನು ಹಾವೆಂದು ಭಾವಿಸಿದೆ. ಅದರಿಂದ ನನ್ನಲ್ಲಿ ಅನೇಕ ರೀತಿಯ ಬದಲಾವಣೆ ಆಯಿತು, ಭಯ ಆಯಿತು. ಆ ಭಯದಿಂದ ನನಗೆ ಏನು ಮಾತಾಡಬೇಕು, ಏನು ಮಾಡಬೇಕು ಅಂತಲೂ ಕೂಡ ನಮಗೆ ಗೊತ್ತಾಗದೆ ದುಃಖವನ್ನು ಪಡಬೇಕಾಯಿತು. ಅದೇ ಎಚ್ಚರದಿಂದ ನಾನು ನೋಡಿದ್ದೇ ಆದರೆ ಇರುವುದು ಹಗ್ಗ, ನಾನು ಹಾವಿನ ಆರೋಪವನ್ನು ಮಾಡಿದೆ. ಆ ಎಚ್ಚರದಲ್ಲಿ ತಿಳಿಯಿತು ನನಗೆ ಅದು ಹಗ್ಗವೇ ಎಂದು, ಅಲ್ವಾ? ಈ ರೀತಿಯಾದಂತಹ ಅಧ್ಯಾಸ ನಮ್ಮಲ್ಲಿ ಬಹಳಷ್ಟು ಜೀವನದಲ್ಲಿ ಆಗ್ತಿರುತ್ತೆ ಆತ್ಮೀಯರೇ. ಇರುವುದು ಒಂದು, ತಿಳಿಯುವುದು ಒಂದು, ಮತ್ತೊಬ್ಬರು ಹೇಳುವುದೊಂದು. ನನ್ನ ನನ್ನ ಭಾವನೆಗೆ ತಕ್ಕಂತೆ ನಾನು ಅನೇಕ ರೀತಿಯಲ್ಲಿ ತಪ್ಪು ತಿಳುವಳಿಕೆಯನ್ನು ಪಡ್ಕೊಂಡು ಎಷ್ಟು ದುಃಖಿತರಾಗ್ತೀವಿ. ನನ್ನ ಸ್ವರೂಪವೇ ಆನಂದ ಸ್ವರೂಪ. ಇಂತಹ ತಪ್ಪು ತಿಳುವಳಿಕೆಯಿಂದ, ಅಜ್ಞಾನದಿಂದ ಆ ಸುಂದರಮಯವಾದಂಥ ಆನಂದಮಯವಾದಂಥ ಜೀವನವನ್ನು ನಾವು ದುಃಖಮಯವಾಗಿ ಮಾಡ್ಕೊತಾ ಇದ್ದೀವಿ. ಅದಕ್ಕೆ ಇಲ್ಲಿ ಲಕ್ಷ್ಮೀಧರ ಕವಿಗಳು ಈ ಮೂರು ರೀತಿಯ ಕಾರಣಗಳು ನನಗೆ ಇಲ್ಲ. ಮೊದಲನೆಯದಾಗಿ, ಯಾವ ವಸ್ತುಗಳಿಂದ ನಾನು ಅನುಭವವನ್ನು ಪಡೆಯಬೇಕಾದರೂ ಕೂಡ ನನ್ನಲ್ಲಿರುವಂತಹ ಆ ಇರುವಿಕೆಯ ಪ್ರಕಾಶವೇ ಕಾರಣ ಅಂತ ಹೇಳಿದರೆ, ಎರಡನೆಯದಾಗಿ ಆ ನನ್ನ ಆತ್ಮ ಚೈತನ್ಯದ ಸಾನ್ನಿಧ್ಯವಿಲ್ಲದೆ ಜಡರೂಪವಾದಂಥ ಪ್ರಪಂಚವನ್ನು ನಾನು ಕಾಣಲು ಸಾಧ್ಯವಿಲ್ಲ. ಇನ್ನು ಮೂರನೆಯದಾಗಿ, ಈ ಜಡ ಪ್ರಪಂಚಕ್ಕೂ ಆತ್ಮ ಚೈತನ್ಯಕ್ಕೂ ಯಾವುದೇ ಸಂಬಂಧವಿಲ್ಲ.
ಆ ನನ್ನ ಆತ್ಮ ಚೈತನ್ಯದಿಂದ ಈ ಜಡ ಪ್ರಪಂಚ ಬೆಳಗ್ತಾ ಇದೆ, ಪ್ರಕಾಶಗೊಳ್ತಾ ಇದೆ. ಅಂತಹದಕ್ಕೆ ನನಗೂ ಅದಕ್ಕೂ ಹೇಗೆ ಸಂಬಂಧ ಉಂಟಾಗೋದಕ್ಕೆ ಸಾಧ್ಯ? ಅದಕ್ಕೆ ಸಂಬಂಧ ಉಂಟು ಎಂದು ನೀನು ತಿಳಿಯುವುದಾದರೆ ಅದು ಕೇವಲ ಅಧ್ಯಾಸವಷ್ಟೇ, ಅದು ನಿನ್ನ ಅಜ್ಞಾನವಷ್ಟೇ. ಈ ಮೂರು ಕಾರಣಗಳು ಕೂಡ ತೇನ ಅಹಂ ಅದ್ವಯ, ನನಗೆ ಇಲ್ಲದೆ ನಾನು ಅದ್ವಿತೀಯ ಸ್ವರೂಪನಾಗಿ ಇದ್ದೀನಿಯ ಹೊರತು ನನ್ನಲ್ಲಿ ಯಾವುದೇ ರೀತಿಯ ದ್ವೈತ ಭಾವವಿಲ್ಲ. ಈ ಒಂದು ಅದ್ವಯ ಸ್ವರೂಪ ಎಂದರೆ ಇರುವುದು ಒಂದೇ, ಎರಡನೆಯದು ಇಲ್ಲ ಎನ್ನುವ ಸತ್ಯ ದರ್ಶನ ಆತ್ಮೀಯರೇ. ಎಲ್ಲಿ ದ್ವಯ, ಎಲ್ಲಿ ಎರಡಿರುತ್ತೋ ಅಲ್ಲಿ ದುಃಖವಿದ್ದೇ ಇರುತ್ತೆ. ಅದು ದ್ವೈತದಿಂದ ತುಂಬಿದಂಥ ಈ ಜಗತ್ತೆಲ್ಲವೂ ಕೂಡ ಮಿಥ್ಯವೇ, ಸತ್ಯವಲ್ಲ ಅದು. ಅದಕ್ಕಾಗಿ ಇಲ್ಲಿ ಅಧ್ಯಾಸ ಎನ್ನುವ ಶಬ್ದವನ್ನು ಕವಿಗಳು ಹೇಳ್ತಾರೆ. ಅದ್ವಯವಾದಂಥ ಈ ನನ್ನ ಸ್ವರೂಪವನ್ನು ನಾನು ಅರಿತಿದ್ದೆ ಆದರೆ ಅದೇ ನನ್ನ ಸತ್ಸ್ವರೂಪ, ಅದೇ ನನ್ನ ಚಿತ್ ಸ್ವರೂಪ, ಅದೇ ಸಚ್ಚಿತ್ ಸ್ವರೂಪ, ಅದೇ ಸಚ್ಚಿತಾನಂದ. ಯಾವ ಆನಂದವನ್ನು ನಾನು ಬಯಸ್ತೀನೋ ಆ ಆನಂದದ ಸ್ವರೂಪವೇ ನನ್ನ ಸ್ವರೂಪ, ಅದೇ ಆತ್ಮಸ್ವರೂಪ ಆತ್ಮೀಯರೇ, ಅದೇ ಅದ್ವಿತೀಯವಾದಿತ್ತು. ಇರುವುದು ಎರಡಿಲ್ಲದ ಒಂದು, ಇರುವುದು ಒಂದೇ. ಆ ಒಂದು ಆತ್ಮ ಚೈತನ್ಯದಿಂದಲೇ ಇಡೀ ಜಗತ್ತೆಲ್ಲವೂ ಬೆಳಗ್ತಾ ಇದೆ. ಇಡೀ ಜಗತ್ತಿನ ಆಟಗಳೆಲ್ಲವೂ ಕೂಡ ಕೇವಲ ಲೀಲಾ ಮಾನುಷವಾದುದು. ಆದರೆ ನಾನು ಅದು ಸತ್ಯವಂದುಕೊಂಡೆ. ಆ ನನ್ನ ಅರಿವನ್ನು ನಾನು ಮರೆತೆ, ಆ ನನ್ನ ಆತ್ಮಶಕ್ತಿಯನ್ನು ನಾನು ಮರೆತೆ. ತನ್ಮೂಲಕ ಜಗತ್ತು ನಮಗೆ ಸತ್ಯವಾಯಿತು, ಜಗತ್ತಿನ ಜೊತೆ ಒಂದಾದೆ. ಅದರಿಂದ ಉಂಟಾಯಿತು ದುಃಖ, ಕಳವಳ, ಅತೃಪ್ತಿ, ಅಸಂತೋಷ, ಅಸಮಾಧಾನ. ಇದು ಎಂದೂ ನಮಗೆ ಶಾಂತಿಯನ್ನು ಕೊಡಲಾರದು ಆತ್ಮೀಯರೇ. ಸುಖದ ಹಿಂದೆ ಬಿದ್ದರೆ ಆ ಸುಖ ಎಂದು ಶಾಂತಿಯನ್ನು ಕೊಡೋದಿಲ್ಲ.
ಸುಖದಿಂದ ಶಾಂತಿ ಇಲ್ಲ, ಶಾಂತಿಯಿಂದ ಸುಖವಿದೆ. ಇಂತಹ ಆ ನನ್ನ ಸ್ವರೂಪವು ಅದ್ವಯ ಸ್ವರೂಪವಾಗಿದೆ. ಆ ನನ್ನ ಆತ್ಮ ಸ್ವರೂಪದಲ್ಲಿ ನಾನು ನಿಂತು ಆ ಅರಿವನ್ನು ಮೂಡಿಸಿಕೊಂಡು ಈ ಜಗತ್ತಿನಲ್ಲಿ ಇದ್ದಾಗ ಜಗತ್ತೇ ನಂದನವನ. ಎಲ್ಲೆಲ್ಲಿ ನೋಡಿದ್ರು, ಯಾರನ್ನು ನೋಡಿದ್ರು ಆ ನನ್ನ ಹೃದಯ ಆನಂದದಿಂದ ತುಂಬಿದಾಗ ಎಲ್ಲವೂ ಆನಂದವೇ. ಆ ಅರಿವನ್ನು ಮೂಡಿಸಿಕೊಳ್ಳುವುದಕ್ಕಾಗಿಯೇ ಇಲ್ಲಿ ಲಕ್ಷ್ಮೀಧರ ಕವಿಗಳು ಈ Advaitha Makaranda ಎನ್ನುವಂತಹ ಈ ಒಂದು ಗ್ರಂಥದಲ್ಲಿ ಎಷ್ಟು ಸುಂದರವಾಗಿ ಬರೆದಿದ್ದಾರೆ. ಅದ್ವೈತ ಆನಂದ ಎಂಬ ಆ ಜೇನು ತುಪ್ಪವನ್ನು ಆನಂದಿಸುವಂತಹ ಮಕರಂದವೇ ಈ Advaitha Makaranda. ಆ ಆತ್ಮಸ್ವರೂಪವಾದಂತಹ ಆ ಮಕರಂದದಲ್ಲಿ ನಾನು ಆನಂದವಾಗಿ ಇರಬೇಕಾದರೆ ನನಗೆ ಈ ಸತ್ಯ ದರ್ಶನದ ಅವಶ್ಯಕತೆ ಇದೆ ಆತ್ಮೀಯರೇ. ಯಾವಾಗ ಈ ಸತ್ಯ ದರ್ಶನ, ಸತ್ಯದ ಅರಿವು, ಆ ಇರುವಿಕೆಯ ಅರಿವು ಉಂಟಾಗುತ್ತೋ ಆವಾಗ ಮಕರಂದವನ್ನು ಸೇವಿಸಿದಷ್ಟು ಆನಂದ. ಅದಕ್ಕೆ Advaitha Makaranda ಅಂತ ಹೇಳಿ ಇಲ್ಲಿ ಲಕ್ಷ್ಮೀಧರ ಕವಿಗಳು ಆ ವಿಚಾರವನ್ನೇ, ಇರುವ ಒಂದೇ ವಿಚಾರ, ಅದೇ ಅದ್ವೈತ, ಅದೇ ಮಕರಂದ. ಆ ಮಕರಂದವನ್ನು ನಾವೆಲ್ಲರ ಆಸ್ವಾದಿಸಬೇಕಾದ್ರೆ ಅದ್ವೈತವಾದಂತಹ ನನ್ನ ಸ್ವರೂಪವನ್ನು ನಾನು ತಿಳಿಬೇಕಾಗಿದೆ. ಅದಕ್ಕಾಗಿ ವಿಚಾರವನ್ನು ಮಾಡಬೇಕಾಗಿದೆ. ಅದಕ್ಕಾಗಿ ನಾವು ಆ ಕವಿಗಳು ತಿಳಿಸಿದಂಥ ಮಾರ್ಗದಲ್ಲಿ ವಿಚಾರವನ್ನು ಮಾಡ್ಕೊಳ್ತಾ ಹೋದರೆ ಆ ಮಕರಂದದ ಅಕ್ಷಯ ಪಾತ್ರವೇ ನನ್ನ ಅದ್ವೈತ ಸ್ವರೂಪ ಆತ್ಮೀಯರೇ. ಅದನ್ನು ಈ ರೀತಿಯಾಗಿ ನಾವು ವಿಚಾರವನ್ನು ಮಾಡ್ತಾ ಮಾಡ್ತಾ ಕವಿಗಳು ತಿಳಿಸಿದಂತಹ ಈ ಮಾರ್ಗದರ್ಶನದಲ್ಲಿ ಈ ಅದ್ವೈತ ಮಕರಂದವನ್ನು ನಾವೆಲ್ಲರೂ ಸೇವಿಸುತ್ತಾ ಆನಂದವಾಗಿ ಜೀವಿಸೋಣ. ಮತ್ತೊಂದು ಜನ್ಮವಿಲ್ಲದಂತೆ ಮುಕ್ತರಾಗಿ ಬಾಳೋಣ. ನಹಿ ಭಾವಾದೃತೇ ಸತ್ವಂ ನರ್ತೆ ಭಾನಂ ಚಿತೋಚಿತಃ ಚಿತ್ಸಂಬಂಧೋಪಿ ನಾಧ್ಯಾಸಾತ್ ಹೃತೇ ತೇನಾಹಮದ್ವಯಃ.
ಇದೇ ವಿಚಾರವನ್ನ ಮುಂದಿನ ಶ್ಲೋಕದಲ್ಲಿ ಮುಂದುವರಿಸ್ತಾ, ಇನ್ನು ಈ ದೇಹದ ಬಗ್ಗೆ, ದೇಹದ ಅಶಾಶ್ವತದ ಬಗ್ಗೆ ಅನುಮಾನವಿದ್ದಿದ್ದೇ ಆದರೆ ಆ ಅನುಮಾನದಿಂದ ಮುಕ್ತರನ್ನಾಗಿ ಮಾಡುವಂತಹದ್ದಕ್ಕೆ ಮುಂದಿನ ಶ್ಲೋಕದಲ್ಲಿ ಮತ್ತಷ್ಟು ಸುಂದರವಾಗಿ, ಸುಲಭವಾಗಿ, ಸರಳವಾಗಿ ನಮ್ಮೆಲ್ಲರಿಗೂ ಅರ್ಥವಾಗುವಂತೆ ತಿಳಿಸ್ತಾರೆ. ಅದು ಮುಂದಿನ ಸತ್ಸಂಗದಲ್ಲಿ ವಿಚಾರ ಮಾಡೋಣಂತೆ. ಶಾಂತಿ ಮಂತ್ರದೊಂದಿಗೆ ಮಂಗಳವನ್ನು ಮಾಡೋಣಂತೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭೋಲೋ ಸದ್ಗುರುನಾಥ್ ಮಹಾರಾಜ್ ಕಿ ಜೈ.
ಜೈ.
ಸ್ವಾಮಿ ಚಿದ್ರೂಪಾನಂದ ಸರಸ್ವತಿ ಜಿ ಕಿ ಜೈ.
ಜೈ.
ಸ್ವಾಮಿನಿ ಸುವೇದಾನಂದ ಮಾತಾಜಿ ಕಿ ಜೈ.
ಜೈ.
ಓಂ ತತ್ಸತ್. ಜೈ ಶ್ರೀ ದಯಾನಂದ್. ಎಲ್ಲರಿಗೂ ಧನ್ಯವಾದಗಳು.
ಜೈ.